ಸರ್, ಇನ್ನೊಂದು ಪ್ರಶ್ನೆ ಏನಂತಂದರೆ, ಟ್ವಿಟರ್ ನಿನ್ನೆಯಿಂದ ಟಿಕೆಟ್ ಬುಕ್ಕಿಂಗ್ ಆದಮೇಲೆ ಕೆಲವೊಬ್ಬರು ಏನಂದರೆ ಇತ್ತೀಚೆಗೆ ನಮ್ಮ ಯಾವುದಪ್ಪ ಸಲಾರು ಮತ್ತು ಡೊಂಕಿ ಎಲ್ಲ ಬಂದು ಅಲ್ಲಿ ಬಾಲಿವುಡ್ಡಲ್ಲೆಲ್ಲ ಕಾರ್ಪೊರೇಟ್ ಬುಕ್ಕಿಂಗ್ ಮಾಡಿದ್ದಾರೆ. ಇಲ್ಲೂ ಕೂಡ ಅದೇ ಥರ ಕಾರ್ಪೊರೇಟ್ ಬುಕ್ಕಿಂಗ್ ಮಾಡಿ ಇವರೇ ತುಂಬಿಸಿದ್ದಾರೆ ಫಸ್ಟ್ ಡೇನ. ಸೆಕೆಂಡ್ನೇ ಡೇ ನೋಡಿದ್ರೆ ಬುಕ್ಕಿಂಗೇ ಆಗಿಲ್ಲ, ಫಸ್ಟ್ ಡೇ ಮಾತ್ರ ಫುಲ್ ಎಲ್ಲ ಕಡೆ ಹೌಸ್ಫುಲ್ ಆಗಿದೆ ಅಂತ ಕೆಲವೊಬ್ಬರು ಇದು ಮಾಡ್ತಾ ಇದ್ದಾರೆ. ಅದಕ್ಕೇನು ಪ್ರತಿಕ್ರಿಯೆ ಕೊಡ್ತೀರಾ ಸರ್?
ಇಲ್ಲ, ಆ ಥರ ಏನು ಇರೋದಿಲ್ಲ. ಫ್ಯಾನ್ಸ್ ಅನ್ನೋದೊಂದು ದೊಡ್ಡ ಇದೆ. ನಿಮಗೆ ನೋಡಿ, ದರ್ಶನ್ ಸರ್ ಅವ್ರಿಗೆ ನೀವು ಈ ಪಿಕ್ಚರ್ಗೆ ಹಿಂಗೆ ಅಂತ ಹೇಳ್ತಿರಲ್ವಾ, ಕ್ರಾಂತಿ ಸಿನಿಮಾ ಫಸ್ಟ್ ಡೇ ಮುನ್ನೂರ ಐವತ್ತೊಂದು ಶೋ ಬಂದ್ಬಿಟ್ಟು ಫಾಸ್ಟ್ ಫಿಲ್ಲಿಂಗ್ ಇತ್ತು. ಇದಕ್ಕೇನು ಹೇಳ್ತೀರಾ ಹಂಗಂದ್ರೆ? ಎಲ್ಲದಕ್ಕೂ ಕಾಂಟ್ರವರ್ಸಿ ಮಾಡೋದು, ಎಲ್ಲದಕ್ಕೂ ಏನಾದರೂ ಒಂದು ತಪ್ಪು ಕಂಡು ಹಿಡಿಯೋದು ಫಸ್ಟ್ ನಾವು ಬಿಡಬೇಕು, ಓಕೆನಾ? ರಿಯಾಲಿಟಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇವಾಗ ಕ್ರಾಂತಿ ಟೈಮಲ್ಲಿ three fifty one show first day full ಇತ್ತು. ಅದರಿಂದ ಕಾರ್ಪೊರೇಟ್ ಬಂದು ಇದು ಮಾಡ್ತಾರೆ ಅವೆಲ್ಲ ಏನಿಲ್ಲ. ದರ್ಶನ್ ಸರ್ಗೆ ಕರ್ನಾಟಕದಲ್ಲಿ ಅಲ್ಟಿಮೇಟ್ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಸುಮಾರು ಮಿನಿಮಮ್ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಜನ fan followers, hard core fan followers ಇದ್ದಾರೆ. ಒಂದು ಹನ್ನೆರಡು ಲಕ್ಷ ಜನ ಹಾರ್ಡ್ ಕೋರ್ ಫ್ಯಾನ್ಸ್ ಇದ್ದಾರೆ ಅವ್ರಿಗೆ. ಆದ್ದರಿಂದ ಹನ್ನೆರಡು ಲಕ್ಷ ಜನ ಟಿಕೆಟ್ನ ಬುಕ್ ಮಾಡಿದರೆ ಇನ್ನೂ ಇವತ್ತು ಇವತ್ತು ನನ್ನ ಪ್ರಕಾರ ಕ್ರಾಂತಿ ರೆಕಾರ್ಡ್ ಮುರೀತದೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಒಂದು ನಾನ್ನೂರು ಶೋ ಫಾಸ್ಟ್ ಫಿಲ್ಲಿಂಗಿಗೆ ಇವತ್ತು ಸಂಜೆ ಅನ್ನೋಷ್ಟರಲ್ಲಿ ಬರುತ್ತೆ ಅಂತ ನನಗೆ ಕಾನ್ಫಿಡೆಂಟ್ ಇದೆ. ಆದ್ದರಿಂದ ಈ ಬುಲ್ಶಿಟ್ ಇದೆಲ್ಲ ಕಾರ್ಪೊರೇಟ್ ಅವರು ಬುಕ್ ಮಾಡ್ತಾರೆ ಇದೆಲ್ಲ ಏನಿಲ್ಲ. ಹಾರ್ಡ್ ಕೋರ್ ಫ್ಯಾನ್ಸ್ ಇದ್ದಾರೆ ದರ್ಶನ್ ಸರ್ಗೆ, ಅವರೇ ಫ್ಯಾನ್ಸ್ಗಳೇ ಬುಕ್ ಮಾಡಿರೋದು.
ಸರ್, ಇನ್ನೊಂದು ಏನಂತಂದರೆ ನೀವು ಸಿನಿಮಾ ನೋಡಿದ್ದೀರಾ ಅಂತ?
ಇಲ್ಲ, ನಾನು ಇನ್ನೂ ಸಿನಿಮಾ ನೋಡಿಲ್ಲ. ನಾನು ಜಡೇಶು ಸುಮಾರು ಒಂದು ವರ್ಷಗಳ ಹಿಂದೆ, ಒಂದು ಏಳೆಂಟು ವರ್ಷದ ಹಿಂದೆ ನಾವು ಒಂದು ಕತೆ ಡಿಸ್ಕಷನ್ ಮಾಡಿದ್ದೀವಿ. ಆ ಕಥೆಯಲ್ಲಿ ಜಡೇಶ್ ಒಂದು ಪಾಯಿಂಟ್ ಹೇಳಿದ್ರು. ಆ ಪಾಯಿಂಟ್ ತುಂಬ ಚೆನ್ನಾಗಿತ್ತು ಅದು ಡಿಸ್ಕಷನ್ ಮಾಡೋ ಟೈಮಲ್ಲಿ. ಅವಾಗ ಆ ಸಿನಿಮಾ ಮಾಡೋಕ್ಕಾಗಲಿಲ್ಲ. ಆ ಆ ಪಾಯಿಂಟ್ನ ಇಟ್ಕೊಂಡು ಅದನ್ನ ಡೆವಲಪ್ಮೆಂಟ್ ಮಾಡಿ ಆ ಒಂದು ಕತೆ ಆಗಿದೆ. ಜಡೇಶ್ ಸಿಕ್ಕಾಗೆಲ್ಲ ಹೇಳ್ತಾ ಇರ್ತಾರೆ ಈ ಥರ ಎಲ್ಲ ಡೆವಲಪ್ ಆಗಿದೆ ಅಂತ. ಅದರಿಂದ ನಂಬಿಕೆ ಇದೆ ನನಗೆ. ದರ್ಶನ್ ಸರ್ ಇಲ್ಲಿವರೆಗೂ ಕಮರ್ಷಿಯಲ್ ಮಾಸ್ ಸಿನಿಮಾಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವ್ರದ್ದು ಗಜ ಇರ್ಬೋದು, ಸಾರಥಿ ಇರ್ಬೋದು, ಬುಲ್ಬುಲ್ ಇರ್ಬೋದು, ಈ ಥರ ಕಮರ್ಷಿಯಲ್ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಅವರು ಯಜಮಾನ ಸಿನಿಮಾದಿಂದ, ಯಜಮಾನದಲ್ಲಿ ಒಂದು ಆಯಿಲ್ ಬಗ್ಗೆ ಒಂದು ಒಳ್ಳೆ ಕಂಟೆಂಟ್ ಹೇಳಿದ್ರು. ಇವಾಗ ಕ್ರಾಂತಿಯಲ್ಲಿ ಸ್ಕೂಲು ಎಜುಕೇಶನ್ ಬಗ್ಗೆ ಒಂದು ಒಳ್ಳೆ ಕಂಟೆಂಟ್ ಹೇಳಿದ್ರು. ಇದರಲ್ಲಿ ರೈತರ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ನೈನ್ಟೀನ್ ಸೆವೆಂಟಿ ಏಟ್ ಅಲ್ಲಿ ಒಂದು ಆಕ್ಟ್ ಬಂತು, ಇಂದಿರಾ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಇದ್ದಾಗ, ಉಳುವನೆ ಭೂಮಿಯ ಒಡೆ ಅಂತ. ಆ ಟೈಮಲ್ಲಿ ರೈತರಿಗಾದಂಥ ಪ್ರಾಬ್ಲಮ್ಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಅದು ಪಾಯಿಂಟ್ ತುಂಬಾ ಚೆನ್ನಾಗಿ ಇವತ್ತಿನ ಜನಕ್ಕೆ ಕನೆಕ್ಟ್ ಆಗತ್ತೆ ಅನ್ನೋದು ಅನಿಸ್ತಾ ಇದೆ. ಆಮೇಲೆ ದರ್ಶನ್ ಸರೇ ಒಂದು ವಿಲೇಜ್ ಸಿನಿಮಾ ಮಾಡಿ ತುಂಬಾ ವರ್ಷ ಆಗೋಯ್ತು.
ನಾನೇ ಕೇಳ್ತೀನಿ ತಡಿ,
ಅವಾಗ ಮಂಡ್ಯ ಆ ಥರ ಎಲ್ಲ ಸಿನಿಮಾ ಮಾಡಿದ್ರು.
ನಾನು ಮುಗಿಲ್ಲ.
ಅದಾದ್ಮೇಲೆ ಒಂದು ವಿಲೇಜ್ ಟಿಪಿಕಲ್ ಒಂದು ವಿಲೇಜ್ ಮಾಸ್ ಕಮರ್ಷಿಯಲ್ ಸಿನಿಮಾ ತುಂಬಾ ದಿನ ಆಗಿದೆ. ಮೋಸ್ಟ್ಲಿ ಇದು ಡೆಫಿನೆಟ್ ಆಗಿ ಆ ಸ್ಟೈಲ್, ಆ ಬಿ ಡಿ ಎಚ್ಗಳ ಸ್ಟೈಲಿಂದ ಹಿಡಿದು ಅದೆಲ್ಲ ತುಂಬಾ ಜನ ಕಾಪಿ ಮಾಡ್ತಾ ಇದ್ದಾರೆ ಆ ಥರ ಸ್ಟೈಲ್ಗಳೆಲ್ಲ. ಆಮೇಲೆ ಪಂಚೆ ಹಾಕೊಂಡಿದ್ದಾರೆ. ಪಂಚೆ ಹಾಕೊಂಡೇ ತುಂಬಾ ದಿನ ತುಂಬಾ ವರ್ಷ ಆಗೋಗ್ಬಿಟ್ಟಿತ್ತು. ತುಂಬಾ ಸಿನಿಮಾಗಳಲ್ಲಿ ಪಂಚೆ ಬಳಸೇ ಇರಲಿಲ್ಲ, ಈ ಇದ್ರಲ್ಲಿ ಪಂಚೆ ಬಳಸಿದ್ದಾರೆ. ಒಂದು ರೂರಲ್ ಏರಿಯಾ ಜನಗಳು ಅಂದ್ರೆ ನಾವೆಲ್ಲ ಹಳ್ಳಿಯಿಂದನೇ ಬಂದಿರೋ ಜನಗಳು.
ಆ ಹಳ್ಳಿಯಿಂದ ಬಂದಿರೋ ಜನಗಳಿಗೆ ಆ ಹಳ್ಳಿ ಸಿನಿಮಾ ಕನೆಕ್ಟ್ ಆಗುತ್ತೆ, ಅಲ್ಲಿ ನಡೆಯೋ ವಿಷಯಗಳು ಅದೆಲ್ಲ ಕನೆಕ್ಟ್ ಆಗುತ್ತೆ. ಅದರಿಂದ ಮೋಸ್ಟ್ ಪ್ರಾಬಬ್ಲಿ ನನ್ನ ಪ್ರಕಾರ ಡೆಫಿನೆಟ್ ಆಗಿ ಈ ಸಿನಿಮಾ ಬೇರೆ ಲೆವೆಲ್ಗೆ ಇಲ್ಲಿವರೆಗೂ ಆಗದೆ ಇರೋದಕ್ಕಿಂತ ಜಾಸ್ತಿ.